ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತಗಳು. ನಾನು ನಿಮ್ಮ ತೀರ್ಥ ಶಿವು. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಸರಿ ಅಜ್ಜಿ, ನಾನು ನನ್ನ ಬಟ್ಟೆಗಳನ್ನು ತಂದು ಬಿಡ್ತೀನಿ ಎನ್ನುವ ಹೆಣ್ಣು ಒಂದು ಹೆಜ್ಜೆ ಮುಂದೆ ಇಟ್ಟ ಕೂಡಲೇ ಮತ್ತೆ ಅವಳ ಕೈ ಹಿಡಿದು ಬಚ್ಚಲು ಮನೆಗೆ ಕರೆದುಕೊಂಡು ಬರುವ ಅಜ್ಜಿ, ಆದಿ, ನಿನ್ನ ಹೆಂಡ್ರು ನೀರು ಹಾಕೋತಾ ಇರ್ತಾಳೆ, ನೀನು ಹೋಗಿ ಅವಳ ಬಟ್ಟೆ ಬರೆ ಎಲ್ಲ ತಗೊಂಡು ಬಾ, ನಾನು ಈ ಹೆಣ್ಣಿನ ತಲೆಗೆ ಸೀಗೆ ಪುಡಿ ಒತ್ತಿ ತಲೆ ತೊಳೆದು ಕೊಡ್ತೀನಿ, ಆಮ್ಯಾಕೆ ನೀನು ಬೆನ್ನು ತಿಕ್ಕಿ ನೀರು ಹಾಕುವಂತೆ ಎನ್ನುವ ಬಾಂಬ್ ಹಾಕಿದರೆ ಶೌರ್ಯ ಮತ್ತು ಐಕ್ಯ ಮುಖ ಮುಖ ನೋಡುತ್ತಾರೆ. ಮುಂದೆ ಅವರಿಬ್ಬರ ಮುಖಭಾವ ನೋಡಿಯೇ ಅಜ್ಜ ಅಜ್ಜಿಗೆ ಇವರ ನಡುವೆ ಏನೋ ಸರಿಯಿಲ್ಲ ಎನ್ನುವುದು ಅರಿವಾಗಿ ಹೋಗಿತ್ತು. ವಾ, ಇದ್ಯಾಕ್ಲಾ ಆದಿ, ಗಂಡ ಹೆಂಡರು ಇಬ್ಬರು ಹಿಂಗೆ ಗರಡ್ಗಂಬ ನಿಲ್ಲೋ ಹಾಗೆ ನಿಂತು ಮುಖ ಮುಖ ನೋಡ್ತಾ ಇದ್ದೀರಾ? ದೀಟ ಹೇಳ ಆದಿ, ನೀವಿಬ್ಬರು ಗಂಡ ಹೆಂಡರು ತಾನೇ? ಇಲ್ಲ ನಿಮ್ಮ ತಾತ ನಿಂಗೆ ಮದುವೆ ಮಾಡಿಸ್ತೀನಿ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು ಅನ್ನೋ ಕಾರಣಕ್ಕೆ ಯಾರಾದರೂ ಪಿಕ್ಚರ್ ಗಿಚ್ಚರ್ ಮಾಡೋ ಹೆಣ್ಣಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಬಂದಿದೆಯೋ ಹೆಂಗೆ ಎಂದು ತಮ್ಮ ಅನುಮಾನವನ್ನು ಎಲ್ಲರ ಎದುರಿಗೆ ಹೇಳುತ್ತಾರೆ ಅಜ್ಜಿ. ತಕ್ಷಣ ಸೆಟೆದು ನಿಂತ ಐಕ್ಯ, ಅಜ್ಜಿ ನೀವು ತಿಳಿದಂತೆ ಏನೂ ಇಲ್ಲ, ಯಾರಾದರೂ ದುಡ್ಡು ಕೊಟ್ಟು ಆ್ಯಕ್ಟಿಂಗ್ ಮಾಡು ಬಾ ಅಂದರೆ ಹೋಗುವ ಹೆಣ್ಣಲ್ಲ ನಾನು. ನಿಮ್ಮ ಮೊಮ್ಮಗ ಅವರ ಅಮ್ಮನ ಸಮಾಧಿಯ ಎದುರು ನನಗೆ ತಾಳಿ ಕಟ್ಟಿದ್ದಾರೆ, ನಾನ್ಯಾಕೆ ಸುಮ್ಮ ಸುಮ್ಮನೆ ನಾಟಕ ಮಾಡ್ಕೊಂಡು ಬರಬೇಕು? ಅಥವಾ ನಮ್ಮಿಬ್ಬರ ರಿಸೆಪ್ಷನ್ ಆಯ್ತಲ್ಲ, ಆಗ ಇವರು ನಿಮ್ಮನ್ನು ಕರೆದಿದ್ರೆ ನಿಮಗೂ ಗೊತ್ತಾಗ್ತಿತ್ತು ಅನಿಸುತ್ತೆ. ಆದರೆ ಇವರೇ ಕರೆದಿಲ್ವೇನೋ, ಅದು ನಿಮ್ಮ ಮೊಮ್ಮಗನ ತಪ್ಪು, ಅದನ್ನು ನೀವು ಅವರ ಹತ್ರವೇ ಪ್ರಶ್ನೆ ಮಾಡಿ. ಅದು ಬಿಟ್ಟು ನನ್ನ ಬಗ್ಗೆ ಹೀಗೆಲ್ಲ ತಪ್ಪಾಗಿ ಮಾತಾಡಬೇಡಿ, ನನಗೆ ಇಷ್ಟ ಆಗಲ್ಲ. ಈಗೇನು ನನ್ನ ಗಂಡ ನನಗೆ ಬೆನ್ನುಜ್ಜಬೇಕು ತಾನೇ, ಅದನ್ನು ನಾವಿಬ್ಬರು ಗಂಡ ಹೆಂಡತಿಯೇ ನೋಡಿಕೊಳ್ತೀವಿ, ನೀವೇನು ತಲೆ ಕೆಡಿಸಿಕೊಳ್ಳುವುದು ಬೇಕಾಗಿಲ್ಲ ಎಂದು ಜೋರು ಮಾಡುತ್ತಾಳೆ ಐಕ್ಯ. ಯಪ್ಪ ಯಪ್ಪ ಯಪ್ಪ, ಅದೆಷ್ಟುದ್ದ ನಾಲ್ಗೆ ಮಡಗಿದ್ದೀಯವ ನಮ್ಮವ್ವ, ಅದೇನು ಅಂತ ಒಂದೇ ಉಸಿರಿಗೆ ಮಾತಾಡ್ಬಿಟ್ಟೆ ನೀನು, ನಿಂತಾವ ನಮ್ಮ ಆದಿ ಹೆಂಗಾದರೂ ಎಕ್ತಾವನೋ ಏನೋ ಎಂದು ತಮ್ಮ ಮೊಮ್ಮಗನನ್ನು ಪಾಪ ಎನ್ನುವಂತೆ ಮಾತನಾಡುವ ಅಜ್ಜಿ, ನೀವಿಬ್ಬರು ಗಂಡ ಹೆಂಡತಿ ಈ ರೀತಿ ಹೀಗೆ ದೂರ ದೂರ ಹೋಯ್ತಾ ಇದ್ದರೆ, ಕಳ್ಕಳ್ರಂಗೆ ಆಡ್ತಾ ಇದ್ದರೆ ನಮಗೆ ಅನುಮಾನ ಬರಕ್ಕಿಲ್ವಾ? ಅದಕ್ಕೆ ಕೇಳ್ದೆ ಕಂತೆ, ಆದರೆ ನಿಂದು ಬಾಯಲ್ಲ ಬೊಂಬಾಯಿ ಅಂತ ಗೊತ್ತಿತ್ತಿಲ್ಲ. ಸರಿ ಸರಿ ನಡಿಯೊಳಿಕೆ, ನಾನು ನಿನಗೆ ಸೀಗೆ ಪುಡಿ ಹಚ್ಚಿಕೊಡ್ತೀನಿ. ಆದಿ, ನೀನು ಹೋಗಿ ನಿನ್ನ ಹೆಂಡ್ರು ಹಾಕೋ ಬಟ್ಟೆನ ತಗೊಂಡು ಬಾರ್ಲಾ. ಈ ಹೆಣ್ಣು ನಮ್ಮನೆ ಹೆಣ್ಣು ಹಾಕೋ ಹಾಗೆ ನೈಟಿ ಹಾಕಕ್ಕಿಲ್ವಾ, ಯಾವಾಗಲೂ ಇದನ್ನೇ ಹಾಕೋದಾ ಎನ್ನುತ್ತಾ ಅವಳ ಚೂಡಿದಾರ್ ಹಿಡಿದುಕೊಂಡು ಅವಳನ್ನು ಬಚ್ಚಲು ಮನೆಗೆ ಕರೆದುಕೊಂಡು ಹೋಗುತ್ತದೆ ಅಜ್ಜಿ. ಇದ್ಯಾವ ಗ್ರಹಚಾರ ಗುರು ನನಗೆ ಎಲ್ಲಿಂದ ಬಂದು ಇನ್ನೆಲ್ಲೋ ಸಿಕ್ಕಿಬಿದ್ದಂತೆ ಆಯಿತು. ಈ ಕೇಡಿ ಮುದುಕಿಗೆ ಏನು ಬಂದಿರೋದು ಅಂತ ಗೊತ್ತಿಲ್ಲ. ಬೆಳಗ್ಗಿನಿಂದ ನನ್ನೆದುರು ಅವನನ್ನು, ಅವನೆದುರು ನನ್ನನ್ನು ಬೆತ್ತಲೆ ನಿಲ್ಲಿಸಲು ಕಾಯ್ತಾ ಇದೆ ಎಂದು ಮನದಲ್ಲೇ ಬೈದುಕೊಂಡರು ಐಕ್ಯ. ಅಜ್ಜಿ, ನನಗೆ ಈ ಶೀಗೆ ಪುಡಿ ಅಭ್ಯಾಸವಿಲ್ಲ, ಬರೀ ಶಾಂಪು ಹಾಕಿಯೇ ಅಭ್ಯಾಸ. ಇದನ್ನೆಲ್ಲ ಹಚ್ಚಿ ಇರುವ ಕೂದಲು ಉದುರಿ ಹೋದರೆ ಕಷ್ಟ. ಮೊದಲೇ ನಂದು ಗುಂಗುರು ಕೂದಲು, ಹೆಚ್ಚು ಉದ್ದ ಬೇರೆ ಇಲ್ಲ. ಆದರೂ ಪರವಾಗಿಲ್ಲ, ನೀವು ಆ ಪುಡಿಯನ್ನೇ ಕೊಡಿ, ಅದನ್ನೇ ಹಚ್ಚಿ ಸ್ನಾನ ಮಾಡ್ತೀನಿ, ನಿಮ್ಮ ಸಹಾಯವೇನು ಬೇಡ. ನೀವು ಬೆಳಗ್ಗಿನಿಂದ ಕೆಲಸ ಮಾಡಿ ನಿಮಗೂ ಆಯಾಸವಾಗಿರಬೇಕಲ್ಲ, ಹೋಗಿ ರೆಸ್ಟ್ ಮಾಡಿ ಎಂದು ಮೃದುವಾಗಿಯೇ ಹೇಳಲು ನೋಡಿದರೆ ನೀನು ನನ್ನ ಮೊಮ್ಮಗಳು ಕಣಮ್ಮಿ, ನಿಂಗೆ ಸಹಾಯ ಮಾಡೋದ್ರಲ್ಲಿ ನನಗೆಂಥ ಆಯಾಸ ಆಗುತ್ತೆ, ಸುಮ್ಕಿರು ಎನ್ನುತ್ತಲೇ ದೊಡ್ಡ ಹಂಡೆಯಿಂದ ಬಿಸಿ ನೀರನ್ನು ತೋಡುತ್ತಾ ಬಕೆಟ್ಗೆ ಹಾಕಿ ಅದಕ್ಕೆ ತಣ್ಣೀರನ್ನು ಸುರಿಯುವ ಅಜ್ಜಿಯನ್ನು ತಡೆಯುವ ಐಕ್ಯ, ಇದೆಲ್ಲ ನನಗೂ ಗೊತ್ತಜ್ಜಿ, ನಾನೇ ಮಾಡ್ತೀನಿ ಬಿಡಿ, ನಾನು ನಿಮ್ಮ ಮೊಮ್ಮಗನಷ್ಟು ಶ್ರೀಮಂತಳಲ್ಲ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಹುಡುಗಿ ಅಜ್ಜಿ, ನನಗೂ ಈ ರೀತಿ ನೀರು ಹದ ಮಾಡಿಕೊಂಡು ಸ್ನಾನ ಮಾಡುವುದೆಲ್ಲ ಚೆನ್ನಾಗೇ ಗೊತ್ತು, ನೀವು ಪಕ್ಕಕ್ಕೆ ಬನ್ನಿ ಎನ್ನುತ್ತಾ ತಾನೇ ನೀರನ್ನು ಬೆರಕೆ ಮಾಡುತ್ತಾಳೆ. ಆದರೂ ಅಜ್ಜಿಯ ಎದುರಲ್ಲಿ ಬಟ್ಟೆ ಕಳಚಲು ಅವಳಿಗೆ ನಾಚಿಕೆ. ಅವಳ ಈ ಪರಿಯ ಸಿಗ್ಗನ್ನು ಕಂಡ ಅಜ್ಜಿ, ಇದ್ಯಾಕವ ಹಿಂಗಾಡಿಯೇ ನೀನು? ನಿಂಗೆ ಮದುವೆನಾಗೆ ಅರಿಶಿನ ನೀರು ಹಾಕಿಲ್ವಾ ಎನ್ನುತ್ತಾ ಅವಳ ಕೆನ್ನೆಯನ್ನು ತಿವಿಯುವ ಅಜ್ಜಿ ಸೀಗೆ ಪುಡಿ ಕಲಸುತ್ತಾ ತುಸು ದೊಡ್ಡದಾದ ಪಂಚೆ ಕೊಟ್ಟು, ತಗೋ ಇದನ್ನ ಕಟ್ಕೊಂಡು ಕೂತ್ಕೋ, ಹೆಣ್ಣು ಹುಡುಗಿಯಾಗಿ ನನ್ನ ಎದುರು ಈ ಪಾಟಿ ನಾಚಿಕೆ ತೋರ್ತಾ ಇದೆಯಲ್ಲವಾ, ನಮ್ಮ ಆದಿ ಪಾಪ ಅದು ಹೆಂಗೆ ಜೀವನ ಮಾಡ್ತಾವನೋ ಏನೋ, ನಿನ್ನ ಗಂಡಂದಾವನು ಹಿಂಗೆ ಆಡ್ತೀಯೋ ಹೆಂಗೆ, ಹಿಂಗಾದರೆ ಮುಂದೆ ನಿನ್ನ ಕತೆ ಹೆಂಗೆ ಅಂತ. ನಿಂಗೆ ಮಕ್ಕಳು ಮರಿ ಆದಾಗ ನಾನೇ ಕಣಮ್ಮಿ ನಿನಗೂ ಮಗುಗೂ ಬಾಣಂತನ ಮಾಡೋದು, ಆಗಲೂ ಹಿಂಗೆ ಮಾಡೋಕ್ಕೆ ಆಯ್ತದಾ ಎಂದರೆ, ನಮ್ಮ ಮದುವೆಯೇ ಗ್ಯಾರಂಟಿ ಇಲ್ಲ, ಮದುವೆಯೇ ಕಾಗದ ಮೇಲಿನ ಅಗ್ರಿಮೆಂಟ್ ಕಾಪಿಯಲ್ಲಿ ಅಡಗಿರುವುದು, ಈ ಅಜ್ಜಿ ನೋಡಿದರೆ ಮೊಮ್ಮಗನ ಮಗುವನ್ನು ನೋಡುವವರೆಗೂ ಹೋಗಿದೆ ಎಂದು ಮನದಲ್ಲೇ ನಗುವ ಅಜ್ಜಿ ಕೊಟ್ಟ ಪಂಚೆಯನ್ನು ಗಟ್ಟಿಯಾಗಿ ಕಟ್ಟಿಕೊಂಡು ಕುಳಿತರೆ ಅವಳ ತಲೆಗೆ ಚೆನ್ನಾಗಿ ಸೀಗೆ ಪುಡಿ ಹಚ್ಚುತ್ತಾ, ಹೇ ಹುಡುಗಿ, ನಮ್ಮ ಹುಡುಗ ನಿನ್ನನ್ನು ಚೆನ್ನಾಗಿ ನೋಡ್ಕೋತಾನಾ ಎಂದು ತುಸು ದನಿ ತಗ್ಗಿಸಿ ಕೇಳುತ್ತದೆ ಅಜ್ಜಿ. ಚೆನ್ನಾಗಿ ನೋಡ್ಕೋತಾರೆ ಅಜ್ಜಿ, ಯಾಕೆ ಈ ಪ್ರಶ್ನೆ ಎಂದು ಮರುಪ್ರಶ್ನೆ ಹಾಕಿದವಳ ಪ್ರಶ್ನೆಗೆ ಉತ್ತರಿಸದ ಅಜ್ಜಿ, ಆ ಮನೆಯವರೆಲ್ಲ ನಿನ್ನನ್ನು ಹೆಂಗೆ ನೋಡಿಕೊಳ್ತಾರೆ? ನಮ್ಮ ಆದಿನ ಕಾಲ ಕಸಕ್ಕಿಂತ ಕಡೆಯಾಗಿ ನೋಡೋ ಹಾಗೆ ನಿನ್ನನ್ನು ನೋಡ್ತಾರ ಹೆಂಗೆ? ಏನೇ ಆಗಲಿ ನೀನಂತೂ ಯಾರಿಗೂ ಬಗ್ಬೇಡ ಕಣಮ್ಮಿ, ನಮ್ಮೆದುರು ಬಾಯಿ ಜೋರು ಮಾಡೋ ಹಾಗೆ ಎಲ್ಲರ ಎದುರು ಬಾಯಿ ಜೋರು ಮಾಡು, ಗೊತ್ತಾಯ್ತಾ? ಯಾರಾದರೂ ನಿಂಗೆ ಅಂದು ಆಡಿ ಹೆದರ್ಸೋಕೆ ಬಂದರೆ ನೀನು ಯಾವುದಕ್ಕೂ ಹೆದರಬೇಡ, ಹಾಗೆಯೇ ಎಲ್ಲರೂ ಕೈ ಬಿಟ್ಟಂಗೆ ನೀನು ಕೂಡ ನಮ್ಮ ಆದಿಯ ಕೈ ಬಿಡಬೇಡ ಕಣಮ್ಮಿ, ಪಾಪ ತಾಯಿ ಇಲ್ಲದ ತಬ್ಬಲಿ ಅದು ಎಂದು ಹನಿಗಣ್ಣಾಗುತ್ತಾರೆ ಅಜ್ಜಿ. ತಕ್ಷಣ ಅವರತ್ತ ತಿರುಗುವ ಐಕ್ಯ, ಯಾಕಜ್ಜಿ ಅಳ್ತಾ ಇದ್ದೀರಾ? ನೀವು ತಿಳಿದಂತೆ ಏನೂ ಇಲ್ಲ, ನಿಮ್ಮ ಮೊಮ್ಮಗ ಚೆನ್ನಾಗಿದ್ದಾರೆ ಎಂದರೆ, ನಿಂಗೆ ಇದೆಲ್ಲ ಗೊತ್ತಾಗಕ್ಕಿಲ್ಲ ಬುಡಮ್ಮಿ, ನಮ್ಮ ಆದಿ ಅವರ ಅಮ್ಮನ ಹಂಗೆಯ, ಏನೇ ಕಷ್ಟ ಇದ್ದರೂ ಏನೇ ದುಃಖ ಇದ್ದರೂ ಹೊರಗಡೆ ಯಾರ ಕುಟೆ ಹೇಳಿಕೊಳ್ಳಕ್ಕಿಲ್ಲ, ಎಲ್ಲಾನು ಒಳಗೊಳಗೆ ಮಡಿಕೊಂಡು ನೋವು ನುಂಗ್ತಾನೆ ಎನ್ನುತ್ತಾ ಕಣ್ಣೊರೆಸಿಕೊಳ್ಳುತ್ತಲೇ ಅವಳ ತಲೆಗೆ ಚೆನ್ನಾಗಿ ಶೀಗೆ ಪುಡಿ ಹಚ್ಚಿ ಮಾಲಿಶ್ ಮಾಡುವಾಗ, ಅಜ್ಜಿ, ನನಗೆ ನಿಮ್ಮಿಂದ ಒಂದು ವಿಷಯ ತಿಳಿಯಬೇಕಿತ್ತು. ಶೌರ್ಯನ ಅಮ್ಮ ಅಂದರೆ ನಿಮ್ಮ ಆದಿಯ ಅಮ್ಮ ಹೇಗೆ ಸತ್ತಿದ್ದು? ಈಗ ಮನೆಯಲ್ಲಿರುವ ಪುಷ್ಪ ಅಮ್ಮ ಮತ್ತು ದಯಾನಂದ್ ಸರ್ ಯಾವಾಗ ಮದುವೆಯಾಗಿದ್ದು ಎಂದು ಐಕ್ಯ ಪ್ರಶ್ನೆ ಮಾಡುವಾಗ, ಆ ಪರದೇಶಿ ಬಿಕ್ನಾಸಿ ನಾಯಿಗಳ ಬಗ್ಗೆ ನನ್ನ ಹತ್ರ ಏನು ಕೇಳಬೇಡ ನೀನು, ಅವರಿಬ್ಬರು ಮನೆ ಮುರುಕು ಮುಂಡೆವು, ನಮ್ಮ ಮಗಳನ್ನು ಬದುಕಿದ್ದಾಗಲೇ ಸಾಯಿಸಿದ ನೀಚ ರಾಕ್ಷಸರು.
ಪಾಪ ನಮ್ಮ ಆದಿ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗೆ ಮಾಡಿದವರು ಎಂದು ಅಜ್ಜಿ ರೋಷದಿಂದ ನುಡಿಯುವ ಹೊತ್ತಿಗೆ ಬಚ್ಚಲು ಮನೆಯ ಬಾಗಿಲನ್ನು ತಟ್ಟುವ ಸದ್ದಾಗುತ್ತದೆ. ಇಷ್ಟು ಹೊತ್ತು ಇದ್ದ ಕುತೂಹಲ ಈಗ ಇರಲಿಲ್ಲ ಅವಳಿಗೆ. ಯಾಕೆಂದರೆ ಬಾಗಿಲು ಕುಟ್ಟುತ್ತಿರುವುದು ತನ್ನ ಗಂಡನೇ ಎಂದು ತಿಳಿದಿತ್ತು ಹುಡುಗಿಗೆ. ಈಗ ಕುತೂಹಲದ ಬದಲು ನಾಚಿಕೆ ಅಂಜಿಕೆ ಅವಳನ್ನು ಆಳಲು ಶುರುವಿಟ್ಟಿತ್ತು. ಯಾರ್ಲಾ ಅದು ಬಾಗಿಲು ಬಡಿತಾ ಇರೋರು ಎಂದ ಅಜ್ಜಿಗೆ, ನಾನೇ ಕಣಜ್ಜಿ, ತಗೋ ಅವಳ ಬಟ್ಟೆಗಳನ್ನ ತಂದಿದ್ದೀನಿ, ಕೊಟ್ಟು ಬಿಡು ಎನ್ನುತ್ತಾನೆ ಶೌರ್ಯ ಹೊರಗಿನಿಂದಲೇ. ಇದ್ಯಾಕ್ಲಾ ಹೊರಗಡೆ ನಿಂತ್ಕೊಂಡು ಹೇಳ್ತಾ ಇದ್ಯಾ, ಒಳಗೆ ಬಾರ್ಲಾ, ಬಂದು ನೀನೇ ಅವಳ ಬಟ್ಟೆ ಕೊಟ್ಟು ಬೆನ್ನು ತಿಕ್ಕಿ ಹೋಗುವಂತೆ ಎನ್ನುವ ಅಜ್ಜಿಯ ಗುಟುರಿಗೆ ಇತ್ತ ಐಕ್ಯ ಅತ್ತ ಶೌರ್ಯ ಇಬ್ಬರಿಗೂ ಒಂದು ರೀತಿಯ ಪೀಕಲಾಟ. ಅಜ್ಜಿ ಮತ್ತೊಮ್ಮೆ ಗುಟುರು ಹಾಕುವ ಮುನ್ನ ಮೆಲ್ಲನೆ ಬಾಗಿಲು ಸರಿಸಿದ ಶೌರ್ಯ ಬಚ್ಚಲು ಮನೆಯೊಳಗೆ ಬಂದರೆ ಅವನ ಹೆಜ್ಜೆ ತನಗೆ ಸನಿಹವಾಗುತ್ತಿದ್ದಂತೆ ಅಂಜಿಕೆಯಿಂದ ತನ್ನ ಮೈಸುತ್ತಿದ್ದ ಪಂಚೆಯನ್ನು ಗಟ್ಟಿಯಾಗಿ ಹಿಡಿದ ಹೆಣ್ಣಿನ ಉಸಿರಾಟದ ವೇಗ ಹೆಚ್ಚಾಗಿತ್ತು. ಇನ್ನು ತನಗೆ ಬೆನ್ನು ಹಾಕಿ ಕುಳಿತಿದ್ದ ಹೆಣ್ಣಿನ ಮನದೊಳಗೆ ಏನು ಓಡುತ್ತಿರಬಹುದು ಎಂದು ಅರಿತ ಶೌರ್ಯನ ಸ್ಥಿತಿ ಏನು ಬೇರೆ ಇರಲಿಲ್ಲ. ಅವಳನ್ನು ಎಷ್ಟೇ ಕಾಡಿದ್ರೂ ಈ ರೀತಿಯ ಸಂದರ್ಭವೆಲ್ಲ ಬಂದಿರಲಿಲ್ಲ ಅವನಿಗೆ. ಅದರಲ್ಲೂ ಅವರಿಬ್ಬರೇ ಇದ್ದಿದ್ರೆ ಏನಾದರೂ ಹೇಳಬಹುದಿತ್ತು. ಆದರೆ ಈಗ ಅವರಿಬ್ಬರ ಮಧ್ಯೆ ಅಜ್ಜಿ ಬೇರೆ ಇದೆಯಲ್ಲ, ಹಾಗಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಅವಳ ಪಕ್ಕ ಹೋದವನು, ಹೆಂಡತಿ ನಿನ್ನ ಬಟ್ಟೆ ಎಂದು ಅವಳೆದುರು ಕೈಚಾಚಿ ಓರೆ ನೋಟದಲ್ಲಿ ಅವಳನ್ನು ನೋಡಲು ಅವನು ತನ್ನತ್ತ ನೋಡದೆ ಬಟ್ಟೆಯನ್ನು ಮಾತ್ರ ತನ್ನೆದುರು ಚಾಚಿರಬಹುದು ಎಂದುಕೊಂಡ ಐಕ್ಯ ತಾನೂ ಕೂಡ ಓರೆ ನೋಟದಲ್ಲಿ ಅವನನ್ನು ನೋಡಲು ಅವನು ಕೂಡ ಅವಳನ್ನೇ ನೋಡುತ್ತಿದ್ದಾನೆ. ತಕ್ಷಣ ಇಬ್ಬರೂ ಮುಖವನ್ನು ಪಕ್ಕಕ್ಕೆ ಹಾಕಿಬಿಡ್ತಾರೆ. ಒಟ್ಟಿನಲ್ಲಿ ಇಬ್ಬರೂ ನಾಚಿಕೆಯ ಮುದ್ದೆಯಾಗಿ ಹೋಗಿದ್ದಾರೆ. ಆದರೂ ಅಜ್ಜಿಯ ಎದುರು ಅದೆಲ್ಲವನ್ನು ತೋರಿಸಿಕೊಳ್ಳುವಂತಿಲ್ಲ. ಹಾಗಾಗಿ ಅವನ ಕೈಯಿಂದ ಬಟ್ಟೆ ಪಡೆದು ಹಂಡೆಯ ಪಕ್ಕದಲ್ಲಿಟ್ಟ ಐಕ್ಯ ಮೌನವಾದರೆ, ಬಾರ್ಲಾದಿ ನಿನ್ನ ಹೆಂಡ್ರಿಗೆ ಬೆನ್ತಿಕ್ಕಿ ನೀರು ಹಾಕುವಂತೆ ಎನ್ನುತ್ತಾ ಸೋಪು ಕೊಟ್ಟು ಹಿಂದೆ ಸರಿಯುತ್ತದೆ ಅಜ್ಜಿ. ಅವಳೇನು ಅವನೆದುರು ಬೆತ್ತಲೆ ಕುಳಿತಿಲ್ಲವಾದರೂ ಇಬ್ಬರಿಗೂ ನಾಚಿಕೆ ಅಂಜಿಕೆಯ ಪರದೆಯಂತೂ ಇದ್ದೇ ಇತ್ತು. ಐಕ್ಯಾಳಾದರೂ ಒಂದು ರೀತಿಯಲ್ಲಿ ತುಸು ಧೈರ್ಯವಾಗಿಯೇ ಕುಳಿತಿದ್ದಳು. ಆದರೆ ಸೋಪು ಪಡೆದ ಶೌರ್ಯನ ಕೈ ಮಾತ್ರ ನಡುಗುತ್ತಿತ್ತು. ದೀರ್ಘ ಶ್ವಾಸ ತೆಗೆದುಕೊಳ್ಳುತ್ತಾ ಅಷ್ಟೇ ದೀರ್ಘವಾದ ನಿಟ್ಟುಸಿರು ಬಿಡುವ ಹುಡುಗನ ಬಿಸಿಯುಸಿರು ಅವಳ ಬೆನ್ನಿಗೆ ರಾಚುತ್ತಿತ್ತು. ಹೆಂಡ್ತಿ, don't mistaken me ಎಂದು ಮೆಲ್ಲಗೆ ನುಡಿದವನು ಭುಜದಿಂದ ತುಸು ಕೆಳಗೆ ಹರಡಿದ್ದ ಅವಳ ಕೂದಲನ್ನು ಸರಿಸುವಾಗ ಅವನ ಬೆರಳ ತುದಿಯ ಸ್ಪರ್ಶವಾದ ಕೂಡಲೇ ನವಿರಾಗಿ ಕಂಪಿಸುವ ಐಕ್ಯ ಪಂಚೆಯನ್ನು ಗಟ್ಟಿಯಾಗಿ ಹಿಡಿದರೆ, ಏ ಇನ್ನೂ ಒಂದು ಗಂಟೆ ಬೇಕೇನ್ಲಾ ಅದಿ, ಬೇಗ ಬೇಗ ತಿಕ್ಬಿಟ್ಟು ಹೋಗ್ಲಾ ಎಂದು ಅಜ್ಜಿ ಮತ್ತೊಮ್ಮೆ ಗದರಿದರೆ, ಹೇ ಸುಮ್ಮನೆ ಇರಜ್ಜಿ, ನಿಂದೊಂದು ದೊಡ್ಡ ಗೋಳು ನನಗೆ. ಬೆಳಗ್ಗೆ ನನ್ನ ಜೀವ ಬಾಯಿಗೆ ಬರುವಂತೆ ಮಾಡಿದ್ದು ಸಾಲಲಿಲ್ಲ ಅಂತ ಈಗ ಇವಳನ್ನು ಹೆದರಿಸಿ ಇಟ್ಟಿದೀಯಾ, ನಮ್ಮಿಬ್ಬರ ಕಷ್ಟ ನಮಗೆ ಗೊತ್ತು ಎಂದು ಜೋರಾಗಿ ನುಡಿದರೂ ಯಾವತ್ತೂ ಇಲ್ಲದೆ ಇರುವುದು ಇವತ್ತು ನನ್ನ ಕೈ ಕಾಲು ನಡುಗುತ್ತಿದೆ ಎಂದು ಮೆಲ್ಲಗೆ ನುಡಿದ ಶೌರ್ಯನ ಪಿಸುನುಡಿ ಕೇಳಿದ ಹೆಣ್ಣಿಗೆ ಇಷ್ಟೊತ್ತು ಇದ್ದ ಅಂಜಿಕೆ ಕರಗಿ ಒಳಗೊಳಗೆ ನಗು ಒತ್ತರಿಸಿಕೊಂಡು ಬರುತ್ತಿತ್ತು.
ಅದ್ಯಾವ ಸೀಮೆ ಗಂಡ ಹೆಂಡ್ರೋ ನಾ ಕಾಣೆ ಎನ್ನುವ ಅಜ್ಜಿ ಮಾತು ಮುಂದುವರಿಸುವ ಮೊದಲೇ ಅವರಿಗೊಂದು ಟೆರರ್ ಲುಕ್ ಕೊಟ್ಟವನು ಮತ್ತೆ ಅವಳ ಬೆನ್ನ ಮೇಲೆ ಹರಡಿದ್ದ ಕೂದಲನ್ನು ಸರಿಸಿದರೆ ಅವನ ನಯವಾದ ಸ್ಪರ್ಶಕ್ಕೆ ತನ್ನ ಉಸಿರಾಟದ ಜೊತೆಗೆ ಎದೆಬಡಿತದ ವೇಗ ಹೆಚ್ಚಿಸಿಕೊಂಡ ಐಕ್ಯ ಕೃಷ್ಣ ಭಗವಾನ್ ಎಂದು ಮನದಲ್ಲೇ ದೇವರನ್ನು ನೆನೆದರೆ ನಿಧಾನವಾಗಿ ಅವಳ ಬೆನ್ನ ಮೇಲೆಲ್ಲ ಸೋಪನ್ನು ಹಚ್ಚುವ ಶೌರ್ಯ, ಬ್ರಷ್ ಎಲ್ಲಿ ಎಂದು ಮೃದುವಾಗಿ ಕೇಳಿದಾಗ ತಾನೇ ಅವನಿಗೆ ಬ್ರಷ್ ನೀಡುತ್ತಾಳೆ ಐಕ್ಯ. ಅದೇ ಅಂಜಿಕೆ ನಾಚಿಕೆಯಲ್ಲಿ ಅವಳ ಬೆನ್ನ ಮೇಲೆಲ್ಲ ಬ್ರಷ್ ಆಡಿಸಿದ ಶೌರ್ಯ ಅವಳ ಮೇಲೆ ನೀರು ಸುರಿಯುವ ಸಲುವಾಗಿ ಜಗ್ಗಿಗೆ ಕೈ ಹಾಕಿ ತಕ್ಷಣ ತನ್ನ ಕೈ ಹಿಂತೆಗೆದುಕೊಂಡು, ಅಯ್ಯೋ ಅಜ್ಜಿ, ಇಷ್ಟು ಬಿಸಿ ನೀರು ನನ್ನ ಹೆಂಡತಿ ಸ್ಕಿನ್ ಬೆಂದು ಹೋಗುತ್ತೆ ಅಷ್ಟೇ, ಸ್ವಲ್ಪ ತಣ್ಣೀರು ಸುರಿ, ಬೇಡ ಬಿಡು ನಾನೇ ತಣ್ಣೀರು ಎನ್ನುತ್ತಾ ತಿರುಗಿ ನೋಡಲು ಕಳ್ಳ ಮುದುಕಿ ಅದಾಗಲೇ ಕಾಲಿಗೆ ಬುದ್ಧಿ ಹೇಳಿ ಹೋಗಿದೆ. ಅಜ್ಜಿ ಅಜ್ಜಿ ಎಲ್ಲಿ ಹೋದೆ? ಲೇ ಹೆಂಡತಿ, ನಮ್ಮ ಅಜ್ಜಿ ಎಲ್ಲಿ ಎಂದು ಪ್ರಶ್ನಿಸುತ್ತಾನೆ ಶೌರ್ಯ. ತಕ್ಷಣ ತಾನೂ ತಿರುಗಿ ನೋಡಿದ ಐಕ್ಯ, ಹೇ ಕೇಡಿ, ಅದು ನಿಮ್ಮಜ್ಜಿ ತಾನೇ, ಮತ್ತೆ ನನ್ನನ್ಯಾಕೆ ಕೇಳ್ತಾ ಇದೆಯಾ? ಇಷ್ಟೊತ್ತು ಇಲ್ಲೇ ಇದ್ಕೊಂಡು ವಾ ಇದ್ಯಾಕ್ಲಾ ಅದಿ ಅಂತ ಹೇಳ್ತಾ ಇತ್ತಲ್ಲ ಎಂದು ಜೋರು ಮಾಡಿದರೆ ಸುತ್ತಲೂ ಅಜ್ಜಿಯನ್ನು ನೋಡುತ್ತಿದ್ದ ಹುಡುಗನ ಕಣ್ಣು ಈ ಬಾರಿ ಭದ್ರವಾಗಿ ಅವಳ ಮೇಲೆ ನೆಟ್ಟಿತ್ತು. ಯಾಕೆ ಹೀಗೆ ನೋಡ್ತಾ ಇದೆಯಾ ಎನ್ನುತ್ತಲೇ ಮತ್ತೆ ಹಿಂದೆ ತಿರುಗಿದ ಐಕ್ಯ, ನಿಮ್ಮ ಅಜ್ಜಿಯ ಆಸೆ ಈಡೇರಿದೆ ಅಲ್ವಾ, ಈಗ ಹೋಗು ಎಂದರೆ ನೀರು ಹಾಕಿ ಹೋಗ್ಲಾ ಎಂದು ಕೆಣಕುವ ಧ್ವನಿ ತೆಗೆಯುತ್ತಾನೆ ಶೌರ್ಯ. ಸುಮ್ಮನೆ ಹೋದರೆ ಸರಿಗುಲ್ಡು, ಇಲ್ಲಾಂದರೆ ನಾನು ಸುಮ್ಮನೆ ಇರಲ್ಲ, ಮೊದಲು ಇಲ್ಲಿಂದ ಹೋಗು ನೀನು ಎನ್ನುವ ಹೆಣ್ಣಿನ ಧ್ವನಿಯಲ್ಲಿ ನಾಚಿಕೆಯಂತೂ ಸ್ಪಷ್ಟ. ಆಗ ಶೌರ್ಯ, ಲೇ ಹೆಂಡ್ತಿ, ಬೆನ್ನುಜ್ಜಿದ ನಂತರ ಹಾಗೆ ಹೋಗಬಾರ್ದು ಅಂತಾರೆ ಕಣೆ, ನೀರು ಹಾಕಿಯೇ ಹೋಗಬೇಕು, ಇಲ್ಲವಾದರೆ ಸಾಯುವಾಗ ಒಬ್ಬರಿಗೊಬ್ಬರ ಮುಖ ಸಿಗಲ್ಲ ಅಂತಾರೆ ಎನ್ನುವ ಹೊತ್ತಿಗೆ ಆದಿ ಆಯ್ತೇನ್ಲಾ ಎನ್ನುತ್ತಾ ಮತ್ತೆ ಬಂದಿತ್ತು ಮುದುಕಿ. ಈಗಷ್ಟೇ ಇಬ್ಬರು ಸ್ವಲ್ಪ ನೆಮ್ಮದಿಯ ಉಸಿರು ಬಿಡ್ತಾಯಿದ್ರು. ಅಷ್ಟೊತ್ತಿಗೆ ಬಂದಿತ್ತು ಕೇಡಿಯ ಅಜ್ಜಿ ದೊಡ್ಡ ಕೇಡಿ. ಹ್ಞೂ ಆಯಿತು ಕಣಜ್ಜಿ ಎನ್ನುವ ಶೌರ್ಯ ಒಂದೆರಡು ಚೊಂಬು ತಣ್ಣೀರು ಹಾಕಿದರೆ ಬಿಸಿ ಬಿಸಿ ಹಾಕ್ಲಾ, ಆ ಹುಡುಗಿ ಇವತ್ತು ಕೆಲಸ ಮಾಡದೆ ಎಂದು ರಾಗ ಎಳೆದು ಅಲ್ಲೇ ನಿಂತ ಅಜ್ಜಿಯಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ ಇಬ್ಬರಿಗೂ. ಹಾಗಾಗಿ ಶೌರ್ಯನೇ ಅವಳ ಮೈಮೇಲೆಲ್ಲ ಐದಾರು ಚೊಂಬು ನೀರು ಹಾಕಿ ಸಮಾಧಾನ ಆಯಿತಾ, ಈಗ ನಮ್ಮ ಮೇಲೆ ಅನುಮಾನ ಇಲ್ಲ ತಾನೆ ಎಂದರೆ, ಇನ್ನೂ ಸಮಾಧಾನ ಆಗಿಲ್ಲ ಕಂತೆ, ನಿನ್ನ ಮಗುನ ನಾನು ಕೈಯಲ್ಲಿ ಆಡಿಸೋವರೆಗೂ ನಿಮ್ಮಿಬ್ಬರ ಮೇಲೆ ಅನುಮಾನ ಇದ್ದೇ ಇರ್ತದೆ ಎಂದು ಗದರುವ ಮೂಲಕವೇ ಮೊಮ್ಮಗನ ಮಗನಿಗೆ ಬೇಡಿಕೆ ಇಡುತ್ತದೆ ಅಜ್ಜಿ. ಸ್ನಾನ ಮುಗಿಸಿ ಮನೆಯೊಳಗೆ ಹೋದ ನಂತರವೂ ಅವಳಿಗೆ ಅವನೆದುರು ಓಡಾಡಲು ಅರಿಯದ ಅಂಜಿಕೆ ಅಡ್ಡ ಬಂದಿತ್ತು. ಅದಕ್ಕಾಗಿಯೇ ಅವರೆಲ್ಲ ನೀನು ಸಹಾಯ ಮಾಡೋದು ಬೇಡವೆಂದರೂ ಕೇಳದೆ ಅವಳು ಅಡುಗೆ ಮನೆಯಲ್ಲಿ ಸಹಾಯ ಮಾಡಲು ನಿಲ್ಲುತ್ತಾಳೆ. ಆದರೂ ಅವಳ ಕೈಯಲ್ಲೇ ಎಲ್ಲರಿಗೂ ಕಾಫಿ ತಿಂಡಿ ಕೊಟ್ಟು ಕಳುಹಿಸುವಾಗ ವಿಧಿಯಿಲ್ಲದೆ ಮತ್ತೆ ಶೌರ್ಯನೆದುರು ನಿಂತರೂ ಅವನತ್ತ ನೋಡದ ಹೆಣ್ಣಿನ ಮನದಾಳವನ್ನು ಅರಿತ ಶೌರ್ಯ, ಬೇಕೆಂದೇ ಅವಳನ್ನು ಕೆಣಕುವ ರೀತಿ, ಲೇ ಹೆಂಡ್ತಿ, ನೀನು ಕಾಫಿ ಕುಡಿದಾಯ್ತಾ, ತಿಂಡಿ ತಿಂದಾಯ್ತಾ ಎಂದೆಲ್ಲ ಪ್ರಶ್ನೆ ಮಾಡುತ್ತಿದ್ದ. ಸಾಲದಕ್ಕೆ ಬೇಕು ಬೇಕು ಅಂತಲೇ ಅವಳು ಅಡುಗೆ ಮನೆಯಲ್ಲಿ ಉಳಿದವರ ಜೊತೆ ಇದ್ದರೂ ತಾನೂ ಸಹ ಅಡುಗೆ ಮನೆಗೆ ಹೋಗಿ, ಹೆಂಡ್ತಿ ಒಂದು ಲೋಟ ನೀರು ಕೊಡು ಎಂದು ಅವಳನ್ನೇ ಕೇಳುತ್ತಿದ್ದ. ಅವಳು ನೀರು ಕೊಡಲು ಅವನ ಬಳಿ ಬಂದರೆ, ಏನೇ ಹೆಂಡ್ತಿ ಫುಲ್ ಬ್ಲಷ್ ಮಾಡ್ತಾ ಇದೀಯಾ, ಅಷ್ಟೊಂದು ನಾಚಿಕೆಯಾ? ನೀನು ನಾಚುವಂಥದ್ದು ನಾನೇನು ಮಾಡಲಿಲ್ವಲ್ಲ ಹೆಂಡ್ತಿ, ನೀನು ಒಪ್ಪಿಗೆ ಕೊಟ್ಟಿದ್ರೆ ನಾನು ಕೂಡ ಸ್ವಲ್ಪ ನಾಚುತ್ತಿದ್ದೇನೇನೋ ಎನ್ನುತ್ತಾ ಅವಳ ಕೈಯನ್ನು ನವಿರಾಗಿ ಸವರಿ ನೀರು ಪಡೆದು ಕಣ್ಣು ಹೊಡೆದು ಹೋಗುತ್ತಿದ್ದ. ಒಟ್ಟಿನಲ್ಲಿ ಅವರೆಲ್ಲರೂ ಊಟಕ್ಕೆ ಕೂರುವವರೆಗೂ ಅವನು ಅವಳನ್ನು ಕಾಡುತ್ತಲೇ ಇದ್ದ. ಊಟಕ್ಕೆ ಕುಳಿತಾಗ ಕೂಡ ಅವಳಿಗೆ ಮುದ್ದೆ ತಿನ್ನುವುದು ಕಷ್ಟವೆಂದು ಮೊದಲೇ ಅರ್ಧ ಮುದ್ದೆಯನ್ನು ತಾನು ತೆಗೆದುಕೊಂಡು ಉಳಿದದ್ದು ತಿನ್ನಲು ಕೊಟ್ಟರೆ ತನ್ನ ತಟ್ಟೆಯ ತುಂಬೆಲ್ಲ ತುಂಬಿದ್ದ ಚಿಕನ್ ಪೀಸ್ಗಳನ್ನು ತೋರುವ ಐಕ್ಯ, ಕೇಡಿ ಇಷ್ಟೆಲ್ಲ ನನಗೆ ಬೇಡ, ಪ್ಲೀಸ್ ಸ್ವಲ್ಪ ತೆಗೆದುಕೊಂಡು ಬಿಡು, ಇದೇನಿದು ಮೂರ್ನಾಲ್ಕು ಜನ ತಿನ್ನುವಷ್ಟು ತುಂಬಿದ್ದಾರೆ ಎನ್ನುತ್ತಾಳೆ. ಸುಮ್ಮನೆ ತಿನ್ನು ಹೆಂಡತಿ, ಇದೇನು ನಮ್ಮ ಸಿಟಿಯ ಕಡೆ ಸಿಗುವ ಫಾರಂ ಕೋಳಿ ಅಲ್ಲ, ನಾಟಿ ಕೋಳಿ ಸಾಂಬಾರು ಎಷ್ಟು ರುಚಿಯಾಗಿದೆ ನೋಡು, ಹಾಗೆ ಹೆಲ್ದಿ ಕೂಡ ಎಂದು ಹೇಳುವ ಶೌರ್ಯ, ಇಷ್ಟೆಲ್ಲ ನನಗೆ ತಿನ್ನಲಾಗುವುದಿಲ್ಲ ಎನ್ನುವಂತೆ ಮುಖ ಮಾಡಿದ ಐಕ್ಯಳ ಪೆಚ್ಚು ಮೋರೆಗೆ ಸೋತು ಅವಳ ತಟ್ಟೆಯಿಂದ ತೆಗೆದುಕೊಂಡು ತಿನ್ನುತ್ತಾನೆ. ಇದೊಂದು ವಿಷಯದಲ್ಲಿ ಅವರಿಬ್ಬರ ಅನ್ಯೋನ್ಯತೆಯನ್ನು ಎಲ್ಲರೂ ಮೆಚ್ಚಿದ್ದರು. ಅವಳು ತಾನು ತಟ್ಟೆಗೆ ಕೈ ಹಾಕುವ ಮೊದಲೇ ಅವನಿಗೆ ಹೇಳಿದರೆ ಅವನು ಅವಳು ಎಂಜಲು ಮಾಡಿದರೂ ನನ್ನ ಹೆಂಡತಿ ತಾನೇ, ಅದು ನನಗೆ ಸೇರಿದ್ದು ಎನ್ನುವಂತೆ ತಿನ್ನುತ್ತಿದ್ದ. ಈ ಅನ್ಯೋನ್ಯತೆ ಬೇರೆ ಯಾವ ವಿಷಯದಲ್ಲೂ ಇರಲಿಲ್ಲ. ಅವರೆಲ್ಲರ ಊಟ ಮುಗಿಯುವ ಹೊತ್ತಿಗೆ ಜೋರಾದ ಮಳೆ ಕೂಡ ಶುರುವಾಗಿತ್ತು. ಊಟದ ನಂತರ ಮನೆಯ ಹಿರಿಯರು ಮಕ್ಕಳೆಲ್ಲ ಮನೆ ಮುಂದಿನ ಜಗುಲಿಯಲ್ಲಿ ಕುಳಿತುಕೊಂಡು ಜೋರಾಗಿ ಸುರಿಯುತ್ತಿರುವ ಮಳೆಯನ್ನು ನೋಡಿಕೊಂಡು ಅದು ಇದು ಮಾತನಾಡುತ್ತಿದ್ದರೆ ಮನೆಯ ಹೆಂಗಸರು ಪುಟ್ಟ ಪುಟ್ಟ ಮಕ್ಕಳನ್ನು ಮಡಿಲಿಗೆ ಹಾಕಿಕೊಂಡು ಮಲಗಿಸುತ್ತಿದ್ದರು. ಶೌರ್ಯ ತನ್ನ ಮನೆಯವರೊಂದಿಗೆ ಮಾತನಾಡುತ್ತಾ ತಾತ ಮತ್ತು ಅಜ್ಜಿಯನ್ನು ರೇಗಿಸುತ್ತಾ ನಗುತ್ತಲೇ ಇದ್ದನಾದರೂ ಶೌರ್ಯನ ನಗುವನ್ನು ಕಂಡ ಅಜ್ಜಿ ಅವನ ಮುಖವನ್ನು ನಿವಾಳಿಸಿ ನೆಟಿಕೆ ತೆಗೆಯುತ್ತಾ, ಎಷ್ಟು ವರ್ಷ ಆಯಿತು ಕಂದ ನಿನ್ನ ನಗುವನ್ನು ಕಂಡು, ನಿನ್ನನ್ನು ನೋಡಿದ್ರೆ ನಮ್ಮ ಹೇಮಾನೇ ನೆನಪಿಗೆ ಬರ್ತಾಳೆ, ಅವಳನ್ನೇ ಹೊತ್ತುಕೊಂಡು ಹುಟ್ಟಿದೀಯ ನೀನು, ಆದರೆ ಹೆಚ್ಚು ವರ್ಷ ನಮ್ಮೊಂದಿಗೆ ಬಾಳಲಾಗಲಿಲ್ಲ ಅವಳಿಗೆ ಎಂದು ಕಣ್ಣು ತುಂಬಿಕೊಂಡರೆ ಒಡನೆಯೇ ತನ್ನ ನಗು ನಿಲ್ಲಿಸುತ್ತಾನೆ ಶೌರ್ಯ. ಅದರ ನಂತರ ತುಸು ಮಂಕಾಗಿ ಹೋದವನು ಉಳಿದವರ ಮಾತಿಗೆ ಕಿವಿಯಾಗಿದ್ದರೂ ಏನೊಂದು ಮಾತನಾಡದೆ ಮೌನವಾಗಿ ಕುಳಿತು ಸುರಿಯುತ್ತಿದ್ದ ಮಳೆಯನ್ನೇ ನೋಡುತ್ತಾ, ಅಮ್ಮ ಇದ್ದಾಗ ಇದೇ ರೀತಿ ಮಳೆ ಬರುವಾಗ ನಾನು ಬೇಕೆಂದೇ ಈ ಅಂಗಳದಲ್ಲೆಲ್ಲ ಓಡಾಡುತ್ತಿದ್ದೆ. ಆಗ ಅಮ್ಮ ಮಳೆಯನ್ನು ಲೆಕ್ಕಿಸದೆ ನನ್ನ ಹಿಂದೆಯೇ ಓಡಿಬಂದು ಮಳೆಯಲ್ಲಿ ನೆನಿಬೇಡ ಆದಿ ಎನ್ನುತ್ತಿತ್ತು ಎಂದು ಹೇಳುತ್ತಲೇ ಜಗಲಿಯಿಂದ ಇಳಿದು ಅಂಗಳಕ್ಕೆ ಹೋಗುತ್ತಾನೆ. ಜೋರಾಗಿ ಸುರಿಯುತ್ತಿದ್ದ ಮಳೆಯನ್ನು ಲೆಕ್ಕಿಸದೆ ಅಂಗಳದ ತುಂಬೆಲ್ಲ ಓಡಾಡುತ್ತಾ ಅಂಗಳದ ಮಧ್ಯದಲ್ಲಿ ಮಂಡಿಯೂರಿ ಕುಳಿತವನು, I miss you ಅಮ್ಮ, ವಾಪಸ್ ಬಂದು ಬಿಡು ಎಂದು ಜೋರಾಗಿ ಕಿರುಚುತ್ತಾನೆ.
ಅವನ ವೇದನೆಯನ್ನು ಕಂಡು ಮನೆಯವರೆಲ್ಲ ಕಣ್ಣು ತುಂಬಿಕೊಳ್ಳುವಾಗ ಎಲ್ಲರನ್ನೂ ಒಂದು ಕಡೆಯಿಂದ ನೋಡುವ ಐಕ್ಯ ತಡ ಮಾಡದೆ ತಾನೇ ಅವನ ಬಳಿ ಓಡಿ ಹೋಗಿ ಅವನ ಸಮಕ್ಕೆ ಕುಳಿತು, ಶೌರ್ಯ ಎದ್ದೇಳು ಮೇಲೆ, ಮಳೆಯಲ್ಲಿ ನೆನೆಬೇಡ, ವರ್ಷದ ಮೊದಲ ಮಳೆಯಲ್ಲಿ ನೆನೆದರೆ ಜ್ವರ ಬರುತ್ತೆ ಅಂತ ಹೇಳ್ತಾರೆ, ಎದ್ದೇಳು ಮೇಲೆ ಎಂದು ಎಬ್ಬಿಸಿದರೆ, ಸ್ವಲ್ಪ ಹೊತ್ತು ಇಲ್ಲಿಯೇ ಇರ್ತೀನಿ, ನೀನು ಹೋಗು ಹೆಂಡ್ತಿ ಎನ್ನುವವನ ಧ್ವನಿಯ ಕಂಪನವೇ ಹೇಳುತ್ತಿತ್ತು ಅವನು ಅಳುತ್ತಿದ್ದಾನೆಂದು. ಆದರೆ ಅವನನ್ನು ಹಾಗೆ ಬಿಟ್ಟು ಹೋಗಲು ಮನಸ್ಸಿಲ್ಲದ ಐಕ್ಯ, ಸುಮ್ಮನೆ ಎದ್ರೆ ಸರಿ ಈಗ, ಇಲ್ಲಾಂದರೆ ಎಲ್ಲರ ಎದುರಿಗೂ ಗಂಡ ಅಂತ ನೋಡದೆ ಹೊಡೆದು ರೂಮಿಗೆ ಎಳೆದುಕೊಂಡು ಹೋಗ್ತೀನಿ ಅಷ್ಟೇ ಎಂದು ಗದರುವಂತೆ ಅವನನ್ನು ನಗಿಸುವ ಪ್ರಯತ್ನ ಮಾಡುತ್ತಾ ಮೇಲೆಬ್ಬಿಸಿದರೆ ಮೇಲೆದ್ದವನು, I miss my ಅಮ್ಮ ಹೆಂಡ್ತಿ, ನಾನು ನನ್ನ ಅಮ್ಮನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಕಣೆ, ಅಮ್ಮ ಈಗ ಇರಬೇಕಿತ್ತು ಎಂದು ವೇದನೆಯ ಧ್ವನಿಯಲ್ಲಿ ಹೇಳುತ್ತಾನೆ. ಸರಿ, ಅದಕ್ಕೆ ನೀನು ಈ ರೀತಿ ಮಾಡಿದರೆ ಈ ಮನೆಯವರಿಗೆಲ್ಲ ಬೇಸರ ಆಗಲ್ವಾ? ಅವರೆಲ್ಲ ನಿನ್ನನ್ನು ನೋಡಿಕೊಂಡು ಅಳ್ತಾ ಇದ್ದಾರೆ, ನೀನೀಗ ಸುಮ್ಮನೆ ಬಾ ಎಂದು ಮನೆಯವರ ಕಡೆ ಸನ್ನೆ ಮಾಡುತ್ತಾಳೆ ಐಕ್ಯ. ತಕ್ಷಣ ತನ್ನ ನೋವನ್ನು ಮರೆಮಾಚುವ ಶೌರ್ಯ ಅವಳ ಕೈ ಹಿಡಿದು ಮನೆಯವರ ಬಳಿ ಬಂದು, ಸಾರಿ, ನನ್ನಿಂದ ಎಲ್ಲರಿಗೂ ಬೇಸರ ಆಯ್ತಲ್ಲ, ಅದು ಅಮ್ಮ ನೆನಪಿಗೆ ಬಂತು ಅಷ್ಟೆ, ಸರಿ ಹೋಗಿ ಮಲಗಿ, ಗುಡ್ ನೈಟ್ ಎಂದು ಒಳಗೆ ಹೋಗುತ್ತಾ, ನೀನು ಬಾ ಹೆಂಡ್ತಿ ಎನ್ನಲು ಮೊದಲು ನೀವು ಹೋಗಿ ಬಟ್ಟೆ ಬದಲಾಯಿಸಿ ಬನ್ನಿ, ಮತ್ತೆ ನಾನು ಹೋಗ್ತೀನಿ ಎನ್ನುವ ಐಕ್ಯ ಅಲ್ಲಿಯೇ ನಿಲ್ಲುತ್ತಾಳೆ. ಶೌರ್ಯ ಹೋದ ಕೂಡಲೇ ಅವಳತ್ತ ಬರುವ ಅವನ ಪೂರ್ತಿ ಮನೆಯವರು, ನಮ್ಮ ಆದಿಯನ್ನು ನೀನಾದರೂ ಚೆನ್ನಾಗಿ ನೋಡಿಕೊಳ್ಳಮ್ಮ, ಅವನ ಮನದಲ್ಲಿ ಬೆಟ್ಟದಷ್ಟು ನೋವಿದೆ, ಅದನ್ನೊಮ್ಮೆ ಕರಗಿಸಿ ನೋಡು, ಚಿನ್ನದಂತಹ ಹುಡುಗ ನಿನ್ನ ಕೈಲಿ ಇರ್ತಾನೆ, ಅವನ ಕೈ ಬಿಡಬೇಡ. ನಾವೆಲ್ಲ ಎಷ್ಟೋ ಹುಡುಗಿಯರನ್ನು ತೋರಿದರೂ ಯಾರನ್ನು ನಾನು ಮದುವೆಯಾಗುವುದಿಲ್ಲ, ಕೊನೆಯವರೆಗೂ ಹೀಗೇ ಇರ್ತೀನಿ ಎನ್ನುತ್ತಿದ್ದವನು, ನಿನ್ನನ್ನು ಮದುವೆಯಾಗಿ ರಿಸೆಪ್ಷನ್ ಎಲ್ಲ ಮುಗಿಸಿಕೊಂಡು ಇಲ್ಲಿಗೆ ಬರುವ 2 ದಿನದ ಹಿಂದಷ್ಟೇ ನನಗೆ ಮದುವೆ ಆಯಿತು ಅಂತ ಹೇಳಿದ್ದು. ಆ ರೀತಿ ಯಾವ ಹೆಣ್ಣನ್ನು ಮದುವೆಯಾಗಲಾರೆ ಎನ್ನುತ್ತಿದ್ದವನು ನಿನ್ನನ್ನು ಮದುವೆ ಆಗಿದ್ದಾನೆ ಅಂದರೆ ಅದರ ಹಿಂದೆಯೂ ಒಂದು ಕಾರಣವಿರುತ್ತೆ, ನೀನು ಅವನಿಂದ ದೂರ ಹೋಗಬೇಡ ಎಂದಾಗ ಅವರ ಮಾತಿನ ಅರ್ಥ ತಿಳಿಯದೆ ಹೋದರೂ ಮೌನವಾಗಿ ಒಪ್ಪಿಗೆ ಕೊಡುತ್ತಾಳೆ ಐಕ್ಯ. ಅಂದು ರಾತ್ರಿ ಯಾವುದೇ ತಂಟೆ ತಕರಾರು ಮಾಡದೆ ಮಲಗಿದ ಶೌರ್ಯ ಅವಳಿಂದ ಒಂದು ಅಡಿ ದೂರದಲ್ಲೇ ಇದ್ದ. ಇವಳು ಕೂಡ ಮಲಗುವ ಮುನ್ನವೇ ಎಂದಿನಂತೆ ಎಚ್ಚರಿಕೆ ಕೊಟ್ಟು ಯಾವುದೇ ಕಾರಣಕ್ಕೂ ಅವನ ಹತ್ತಿರ ಹೋಗಬಾರದು ಎಂದು ಮನದಲ್ಲೇ ದೃಢ ನಿರ್ಧಾರ ಮಾಡಿಯೇ ಮಲಗಿದ್ದಳು. ಆದರೆ ಅರ್ಧರಾತ್ರಿಯಲ್ಲಿ ತನ್ನ ನಡುವಿನ ಸುತ್ತ ಬಳಸಿದ ಕೈನ ಹಿಡಿತ ಬಿಗಿಯಾದಾಗ ಎಚ್ಚರವಾದ ಐಕ್ಯ ಶೌರ್ಯ ತನ್ನನ್ನು ಬಳಸಿರುವುದನ್ನು ಕಂಡು, ಹೇ ಕೇಡಿ, ಹೊರಗಡೆ ಮಳೆ ಬರ್ತಾ ಇದೆ, ಚಳಿ ಜಾಸ್ತಿ ಆಗ್ತಾ ಇದೆ ಅಂತ ಈ ರೀತಿ ಹತ್ತಿರ ಬಂದು ತಬ್ಬಿಕೊಳ್ಳುವ ನಾಟಕ ಆಡಬೇಡ, ದೂರ ಹೋಗು, ಇಲ್ಲಾಂದರೆ ಕೈ ಮುರಿದು ಬಿಡ್ತೀನಿ ಎಂದು ಅವನನ್ನು ತಳ್ಳಲು ನೋಡಿದರೆ ಅವನು, ಅಮ್ಮ ಅಮ್ಮ ನನ್ನನ್ನು ಬಿಟ್ಟು ಹೋಗಬೇಡ, ವಾಪಸ್ ಬಾರಮ್ಮ ಎಂದು ಕನವರಿಸುತ್ತಾ ನಿದ್ರೆಯಲ್ಲಿಯೇ ಅಳುವುದು ತಿಳಿಯಲು ಅವನ ಮೇಲೆ ಅರಿಯದ ಮರುಕ ಹುಟ್ಟಿತ್ತು ಅವಳಿಗೆ.
ಅವಳು ಅವನತ್ತ ತಿರುಗಿ ಶೌರ್ಯ ಶೌರ್ಯ ಎಂದು ಮೆಲ್ಲಗೆ ಕರೆದರೆ ತನ್ನ ಕನವರಿಕೆಯಿಂದ ಹೊರಬರದವನು ಅವಳ ಎದೆಗೂಡಿನೊಳಗೆ ಮುಖವಿಟ್ಟು, ಅಮ್ಮ ನನ್ನನ್ನು ಬಿಟ್ಟು ಹೋಗಬೇಡ, ಪ್ಲೀಸ್ ಅಮ್ಮ ಬಿಟ್ಟು ಹೋಗಬೇಡ ಎಂದು ಅತ್ತರೆ ತನ್ನ ಅರಿವಿಗೂ ಬಾರದಂತೆ ಅವನನ್ನು ಬಳಸಿ ಅವನ ಬೆನ್ನು ಸವರುತ್ತಾಳೆ ಐಕ್ಯ. ಆಗಲೇ ಅವಳಿಗೆ ತಿಳಿದಿದ್ದು ಶೌರ್ಯನಿಗೆ ಜ್ವರ ಬಂದಿದೆ ಎನ್ನುವ ವಿಚಾರ. ತಕ್ಷಣ ಅವನ ಹಣೆ ಮತ್ತು ಕೊರಳನ್ನು ಮುಟ್ಟಿ ನೋಡಿದಾಗ ಅವಳ ಎಣಿಕೆ ನಿಜವಾಗಿತ್ತು. ತಡಮಾಡದೆ ಎದ್ದ ಐಕ್ಯ ಅಡುಗೆ ಮನೆ ಹೊಕ್ಕು ನೀರು ಬಿಸಿ ಮಾಡಿ ತಂದು ಅವನನ್ನು ಎಬ್ಬಿಸಿ ಮಾತ್ರೆ ಕೊಟ್ಟು ಅವನ ಕಾಲಿಗೆ ಸಾಕ್ಸ್ ತೊಡಿಸಿ, ಸ್ವೆಟರ್ ತಂದಿಲ್ವಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಬಿಡು ಎನ್ನುತ್ತಾ ಅವನನ್ನು ಮಲಗಿಸಿದರೆ, ಲೇ ಹೆಂಡ್ತಿ ತುಂಬ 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 ಚಳಿ ಆಗ್ತಾ ಇದೆ ನನಗೆ ಎಂದು ನಡುಗುವ ಧ್ವನಿಯಲ್ಲಿ ಹೇಳುವ ಶೌರ್ಯನ ಮತ್ತು ತನ್ನ ಬೆಡ್ಶೀಟ್ನ ಒಂದು ಮಾಡಿದ ಐಕ್ಯ ತಾನೇ ಅವನತ್ತ ಸರಿದು ಅವನ ಕೈಯನ್ನು ತನ್ನ ಸುತ್ತ ಬಳಸಿಕೊಂಡು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಲಗು ಎನ್ನುತ್ತಾಳೆ. ಕತೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.